ಹಲೋ ಫ್ರೆಂಡ್ಸ್, ಈ Equator Initiative Award ಅನ್ನೋದು UNDP, United Nation Development Programme, ಅಂದ್ರೆ ಸಂಯುಕ್ತ ರಾಷ್ಟ್ರಗಳ ಕಾರ್ಯಕ್ರಮ ವತಿಯಿಂದ ಕೊಡೋ ಒಂದು ಹಾನರ್ ಅಥವಾ ಗೌರವ ಅಂತಾನೆ ಹೇಳ್ಬೋದು. ಇದು ತಮ್ಮ ಊರು, ಸಮುದಾಯ, ಪರಿಸರ ಯಾರು ಉಳ್ಸಕ್ಕೆ ಶ್ರೇಷ್ಠ ಕೆಲಸ ಮಾಡಿರ್ತಾರೆ ಅಂತವ್ರಿಗೆ ಸಿಗೋ ಅವಾರ್ಡ್ ಇದು. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನಮ್ಮ ಕಾಡು, ಪ್ರಾಣಿ, ಪ್ರಕೃತಿ ಉಳ್ಸದವ್ರಿಗೆ, ಜನರಿಗೆ ಆದಾಯ ಬರ್ಲಿ, ಜೊತೆಗೆ ಪ್ರಕೃತಿಗೂ ಯಾವುದೇ ರೀತಿ ಹಾನಿ ಆಗದೆ ಇರ್ಲಿ ಅಂತ ಕೆಲಸ ಮಾಡಿದವ್ರಿಗೆ, ಹಳೆಯ ಪಾರಂಪರಿಕ ಪರಿಸರ ಸ್ನೇಹಿ ಜ್ಞಾನವನ್ನ ಉಳಿಸ್ಕೊಂಡ್ ಬಂದವ್ರಿಗೆ, ಸೊ ಇಂಥವ್ರಿಗೆ ಈ Equator Initiative Award ನ ಕೊಡ್ತಾರೆ. ಈ ಪ್ರಶಸ್ತಿ 2 ವರ್ಷಗಳಿಗೆ ಒಂದ್ಸಲ ಕೊಡ್ತಾರೆ. ಈ ಪ್ರಶಸ್ತಿ ಸಿಕ್ಕದವ್ರಿಗೆ $10,000 ನಗದು ಬಹುಮಾನ ಸಿಗೋದ್ರ ಜೊತೆಗೆ ಅವ್ರ ಕೆಲ್ಸನ ಜಗತ್ತಿನ ಮುಂದೆ ಎತ್ತಿ ತೋರ್ಸೋ ಅವಕಾಶಗಳು ಸಿಗತ್ತೆ. ಈಗ ಈ ಪ್ರಶಸ್ತಿ ಪಡೆದ ಬೀಬಿ ಜಾನ್ ಅವರ ಜೀವನದಲ್ಲಿ ಹೇಗೆ ಬದಲಾವಣೆ ಆಯ್ತು, ಅವರು ಏನೇನ್ ಕಷ್ಟಪಟ್ರು, ಅವರು ಮುಂದೆ ಬರಕ್ಕೆ ಈ ಪ್ರಶಸ್ತಿ ತಗೊಳಕ್ಕೆ ಏನೇನ್ ಸವಾಲುಗಳು ಬಂತು ಅಂತ ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ನಮಸ್ಕಾರ ಬೀಬಿ ಜಾನ್ ಅವರೇ, ನಿಮ್ದು ಊರ್ ಯಾವ್ದು?
ನಮಸ್ತೆ ನಮಸ್ತೆ. ನಮ್ದು ಕುಂದಗೋಳ ತಾಲೂಕು ತೀರ್ಥ ಅಂತ ಮೇಡಮ್.
ಕುಣಿಗಲ್ ತಾಲೂಕು ತೀರ್ಥ, ಧಾರವಾಡ, ಧಾರವಾಡ ಡಿಸ್ಟಿಕ್.
ತೀರ್ಥ ಗ್ರಾಮ, ಹಾ, ಧಾರವಾಡ ಡಿಸ್ಟ್ರಿಕ್ಟ್.
ನೀವೇನ್ ಓದಿದ್ದೀರಾ?
ನಾನು BA ಓದಿದ್ದೇನೆ.
BA ನಾ? ನೀವು ಸ್ವಸಹಾಯ ಸಂಘ ಓಪನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರಿ, ಅವಾಗ ನಿಮ್ಗೆ ಸಂಘದ ಬಗ್ಗೆ ಗೊತ್ತಿತ್ತಾ?
ನಮಗೆ ಸಂಘದ ಬಗ್ಗೆ ಅಷ್ಟೊಂದು ನಾಲೆಜ್ ಇದ್ದಿದ್ದಿಲ್ರಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಾವು ಮನೆ ಬಿಟ್ಟು ಹೊರಗೆ ಹೋದವ್ರಲ್ಲ, ಅಂದ್ರೆ ರೈತರು ನಾವು.
ಹ್ಮ್
ಮೊದಲೇ ರೈತ ಕುಟುಂಬದಿಂದ ಬಂದವರು.
ಹ್ಮ್
ಮನೆಯಲ್ಲಿ ಕೆಲಸ ಮಾಡೋದು, ಒಂದ್ ನೂರಾರು ಜನ ಆಳಿನ ಮೇಂಟೆನೆನ್ಸ್ ಮಾಡೋದು, ಹೊಲಕ್ ಹೋಗೋದು, ಇಂಥದೆಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್
ನಮಗ್ ಹೊರಗಿನ ಪ್ರಪಂಚ ಅನ್ನೋದ ಗೊತ್ತಿದ್ದಿದ್ದಿಲ್ರಿ ಮೇಡಮ್.
ಹ್ಮ್ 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 ಮತ್ತೆ ಈ ಸಂಘ ಓಪನ್ ಮಾಡ್ಬೇಕು ಅಂತ ಏನಕ್ಕೆ ಅನ್ಸ್ತು?
ಅಂದ್ರೆ ನಮ್ಮ ಸಹಜ ಸಮೃದ್ಧ NGO ದಿಂದ ನಮ್ಮ ಡೈರೆಕ್ಟರ್, ಆಮೇಲೆ ನಮ್ಮೆಲ್ಲಾ ಸಹಜ ಸಮೃದ್ಧ ಸಿಬ್ಬಂದಿಯವರು ನಮ್ಮ ಗ್ರಾಮಕ್ಕ ಒಂದ್ ವಿಸಿಟ್ ಬಂದಿದ್ರು ಮೇಡಮ್.
ಹಾ.
ವಿಸಿಟ್ ಬಂದಾಗ ನಾವು ರೈತರು, ರೈತ ಮಹಿಳೆಯರು ಎಲ್ಲರೂ ಅಲ್ಲಿ ಸೇರ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆವಾಗ ನಮ್ ಸರ್ ಸಾವಯವ ಬಗ್ಗೆ, ಆಮೇಲೆ ರೈತರ ಜೊತೆ ದೇಶಿ ಬೀಜಗಳ ಬಗ್ಗೆ ಮಾತಾಡ್ಬೇಕಂದ್ರ ನಮ್ಗೊಂದ್ ಸ್ವಲ್ಪ ನಾವು ಹೊರಗ್ ಬರ್ಬೇಕು. ಅವರು ದೇಶಿ ಬೀಜ ಸಂರಕ್ಷಣೆಯ ಬಗ್ಗೆ ಮಾತಾಡ್ತಿದ್ರು ಮೇಡಮ್ ಮೀಟಿಂಗ್ ನಲ್ಲಿ.
ಹ್ಮ್ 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 ಹ್ಮ್
ಆವಾಗ ನಮ್ಗ ಅವ್ರ ಮಾತನ್ನ ಕೇಳಿ ನಾವು ಇಷ್ಟೆಲ್ಲಾ ಬೀಜಗಳನ್ನ ನೋಡಿದ್ವಿ. ನಮ್ಮ ಅಜ್ಜಿಯರ ಕಾಲದಿಂದ, ಆಮೇಲೆ ನಮ್ಮ ಹಿರಿಯರ ಕಾಲದಿಂದ ಬೀಜ ಸಂರಕ್ಷಣೆ ಮಾಡೋದನ್ನ ನೋಡಿದ್ವಿ ಮೇಡಮ್.
ನೋಡಿದೀರಾ? ಹಾ
ಆದ್ರ ನಾವ್ ಮಾಡ್ಬೇಕಂತ ನಮ್ಗ್ ಅನುಭವ ಇದ್ದಿದ್ದಿಲ್ಲ.
ಹ್ಮ್
ಎಲ್ಲೋ ಬೀಜ ಬಿದ್ರು ಅದನ್ನ ಅದು ಇಡ್ಬೇಕನ್ನೋ ಒಂದು ಅವೇರ್ನೆಸ್ ನಮ್ಗೆ ಇದ್ದಿದ್ದಿಲ್ಲ ಆ ಸಂದರ್ಭದಲ್ಲಿ.
ಹಾ ಹ್ಮ್
ಅವಾಗ ನಮ್ ಸರ್ ಅದು ಮಾತನಾಡುವಾಗ ನಮ್ಗೊಂದ್ ಸ್ವಲ್ಪ ಅದ್ರ ನಾವು ಬೀಜ ಬಾಳ ಪ್ರಾಮುಖ್ಯತೆ ಐತಿ ಬೀಜಕ್ಕ, ದೇಶಿ ಬೀಜಗಳನ್ನ ಸಂರಕ್ಷಣೆ ಮಾಡ್ಬೇಕ ಅಂತ ಹೇಳಂದು ಈ SSN start ಮಾಡಿದ್ವಿ.
ಹ್ಮ್ ಸೊ ನಿಮ್ಗೆ ಸಹಜ ಸಮೃದ್ಧದವರು ಪ್ರೋತ್ಸಾಹ ನೀಡಿದ್ರು.
ಹಾ ಹಾ.
ಮೈನ್ ಆಗಿ ಅಲ್ಲಿ ಯಾರು ಮೇಡಮ್ ಪ್ರೋತ್ಸಾಹ ಕೊಟ್ಟಿದ್ದು ನಿಮ್ಗೆ? ಯಾರು ಫಸ್ಟ್ ಬಂದು ಕೇಳಿದ್ದು?
ಫಸ್ಟ್ ಬಂದಿದ್ದು ಸಹಜ ಸಮೃದ್ಧ NGO ದಿಂದ ಒಬ್ರು ಶಾಂತ್ ಕುಮಾರ್ ಅಂತ ಅಲ್ಲಿ ಕೆಲಸ ಮಾಡ್ತಿದ್ರು ಮೇಡಮ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಸ್ಥಳೀಯವಾಗಿ ಕೆಲಸ ಮಾಡ್ತಿದ್ರು. ಆಮೇಲೆ ಮುತ್ತು ರಾಮ್ಜಿ ಅಂತ ಅವ್ರು 2018ರಲ್ಲಿ ಅವರೇ ಕೆಲಸ ಮಾಡ್ತಾ ಇದ್ರು ಮೇಡಮ್.
ಹ್ಮ್ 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 ಹ್ಮ್
ಅವ್ರು ಬಂದು ಸಹಜ ಸಮೃದ್ಧದ ಪರಿಚಯ ಮಾಡಿದ್ರು.
ಹ್ಮ್
ಆಮೇಲೆ ಹಿಂಗ ಹಿಂಗೆಲ್ಲ ನಿಮ್ ರೈತರ ಜೊತೆ ಕೆಲಸ ಮಾಡ್ಬೇಕು, ಬಡವ್ರ ಜೊತೆ ಕೆಲಸ ಮಾಡ್ಬೇಕು ಅಂದಾಗ ನಾವು ಒಪ್ಕೊಂಡ್ವಿ.
ಅಂತ ಹೇಳ್ದಾಗ ನಿಮ್ ಮನ್ಸು ಚೇಂಜ್ ಆಯ್ತು.
ಹಾ,
ಸೊ ಈ ಸಂಘ ಓಪನ್ ಮಾಡಕ್ಕಿಂತ ಮುಂಚೆ ನೀವ್ ಏನ್ ಕೆಲಸ ಮಾಡ್ತಾ ಇದ್ರಿ?
ಹೌಸ್ ವೈಫ್ ಆಗಿ ಕೆಲಸ ಮಾಡ್ತಿದ್ವಿ.
House wife. ಸಂಘ ಶುರು ಮಾಡಿದ ದಿನಗಳಲ್ಲಿ ನಿಮ್ಮ ಮನೆಯವ್ರದ್ದು ಅಥವಾ ಈ ಊರವ್ರು ನಿಮ್ನ ಹೆಂಗ್ ನೋಡಿದ್ರು? ಅಂದ್ರೆ ಇವಳು ಏನ್ ಮಾಡ್ಬಿಡ್ತಾಳೆ ಅಂತ ನೋಡಿದ್ರ ಅಥವಾ ಆತರಾನೇ ನೋಡಿದ್ರು?
ಹೌದ್ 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 ನೋಡಿದ್ರು ಮೇಡಮ್. ಹಾ
ಆತರ ನೋಡ್ದಾಗ ನಿಮ್ಗೆ ಏನ್ ಅನ್ಸ್ತು? ಮಾಡ್ಬೇಕು ಅಂತ ಅನ್ಸ್ತಾ ಅಥವಾ?
ಅಂದ್ರ ಆ ಸಂಘ ಕಟ್ಟಬೇಕಾದ್ರ ನಾವು ಸ್ವಲ್ಪ ನಮ್ ಪರಿಸ್ಥಿತಿ ಅಷ್ಟೊಂದ್ ಸರಿಯಾಗಿದ್ದಿದ್ದಲ್ರಿ ಮೇಡಮ್.
ಹ್ಮ್
ಆ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಪರಿಸ್ಥಿತಿ ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗಿತ್ತು.
ಹ್ಮ್
ಆಮೇಲೆ ಫ್ಯಾಮಿಲಿನೂ ಒಂದ್ ಸ್ವಲ್ಪ ಬಹಳ ಗಂಭೀರವಾಗಿತ್ತು ನಮ್ಗ ಫ್ಯಾಮಿಲಿ ಪರಿಸ್ಥಿತಿ.
ಹ್ಮ್ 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 ಹ್ಮ್
ಅವಾಗ ನಾ ಸಂಘದ ಮೆಂಬರ್ಸ್ ಸೇರ್ಪಡೆ ಮಾಡ್ಕೋರಿ, ನಾವ್ ಸಂಘ ರಚನೆ ಮಾಡ್ಬೇಕ ಅಂದಾಗ ಅವ್ರ ಫ್ಯಾಮಿಲಿಯವ್ರು ಇಲ್ಲ, ಅವರೆಲ್ಲ ಏನಿಲ್ಲ, ಅವ್ರ ಫ್ಯಾಮಿಲಿ ಎಲ್ಲಾ ಲಾಸ್ ಆಗಿದ್ದಾರೆ, ನಿಮ್ನು ಎಲ್ಲಿ ಲಾಸ್ ಮಾಡ್ತಾರೆ, ನಾವ್ ಅವ್ರ ಜೊತೆ ಹೋದ್ರ ನೀವು ಹಾಳಾಕಿರಿ, ಹಿಂಗೆಲ್ಲ ಮಾತಾಡ್ರಿ ಮೇಡಮ್.
ಹ್ಮ್ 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 ಮಾತಾಡಿದ್ರು. ಶುರು ಮಾಡಿದಾಗ ಎಷ್ಟು ಜನ ಮಹಿಳೆಯರು ಇದ್ರು?
14 ಜನ ಇದ್ರು.
14.
ಅವ್ರನ್ನ ಕನ್ವಿನ್ಸ್ ಮಾಡ್ಕೊಂಡು ಒಂದ್ 20 ಜನರ ಸಂಘ ಮಾಡ್ಬೇಕು ಅನ್ಕೊಂಡಿದ್ರು ಮೇಡಮ್.
ಹ್ಮ್ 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 ಹ್ಮ್
ಆದ್ರ 14 ಜನ ಅಷ್ಟೇ ಮುಂದ್ ಬಂದಿರೋದು.
ಹ್ಮ್
ಅಂದ್ರೆ ನನ್ನ ಮೇಲೆ ವಿಶ್ವಾಸ ಇಟ್ಟು ಬಂದಿರೋದು ಅವ್ರು.
ಹ್ಮ್ ಹ್ಮ್
ಅವ್ಳು ಏನೇ ಮಾಡ್ಲಿ ಅವ್ರ ಜೊತೆ ಹೋಗ್ತೇವೆ ನಾವ್ ಅಂತ ಹೇಳಂದ್ ಬಂದವ್ರು 14 ಜನ.
14 ಜನ. ಇವಾಗ ಎಷ್ಟು ಜನ ಇದ್ದಾರೆ ಸಂಘದಲ್ಲಿ?
ಈಗನೂ 14 ಜನನೇ ಇದಾರೆ.
ಇವಾಗ ಅಷ್ಟೇ. ಅವಾಗ ಎಷ್ಟು ಮಾಡಿದ್ರು ಅಷ್ಟೇ ಇವಾಗ್ಲೂವೆ.
ಅಷ್ಟೇ ರೀ ಮೇಡಮ್. ಈಗ ಹೆಚ್ಚಿಗೆ ಮಾಡ್ಕೊಂಡು ಒಂದ್ ಕೋಆಪರೇಟಿವ್ ಸೊಸೈಟಿ ಮಾಡ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡಿದ್ದೇವೆ.
ಹ್ಮ್ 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 ಈಗ ಅವರಾಗಿದ್ದ ಅವರೇ ಬಂದಿದ್ದ ಅಥವಾ ನೀವು ಬನ್ನಿ ಮಾಡೋಣ ಅಂತ ಕರ್ದಿದ್ದ ಎಲ್ಲಾ ಮಹಿಳೆಯರಿಗೆ?
ನಾವು ಒಮ್ಮೆ ಕರೆದು ಅವ್ರಿಗೆ ಎಲ್ಲಾ ಹೇಳಿದ್ರು ಮೇಡಮ್.
ಹ್ಮ್
ಸಹಜ ಸಮೃದ್ಧದ ಬಗ್ಗೆ ಪರಿಚಯವನ್ನ ಹೇಳಿದ್ವಿ.
ಹ್ಮ್ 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 ಹ್ಮ್
ಆಮೇಲೆ ಸರ್ ಬಂದಿದ್ರು, ಅವರು ಮಾಹಿತಿ ಹೇಳಿದ್ರು. ತಾಮಾಗೆ ಒಪ್ಕೊಂಡ್ ಬಂದವ್ರು 14 ಜನ.
ಓ, 14 ಜನ. ಇವಾಗ ನೀವು ಸಂಘ ಮಾಡಿದ್ಮೇಲೆ ಮೊದಲನೇ ಯೋಜನೆ ಯಾವ್ದನ್ನ ಮಾಡಿದ್ದು?
ಮೊದಲನೇ ಯೋಜನೆ ನಾವು ಸಂಘ ಸ್ಟಾರ್ಟ್ ಮಾಡಿದ ಕೂಡಲೇ ರೈತರಿಗೆ ಜೀವಾಮೃತ, ಘನಜೀವಾಮೃತ ತರಬೇತಿಗಳನ್ನ ನೀಡಿದ್ರು ಮೇಡಮ್.
ಹ್ಮ್
ಅಂದ್ರ ಸಹಜ ಸಮೃದ್ಧದಿಂದ ನಮಗ ತರಬೇತಿಗಳನ್ನ ನೀಡಿದ್ರು.
ಹಾ
ಆಮೇಲೆ ನಾವು ರೈತರಿಗೆ ತರಬೇತಿಯನ್ನ ಕೊಟ್ಟು ಅವರಿಗೆ ಘನಜೀವಾಮೃತ, ಜೀವಾಮೃತ, ಎರೆಹುಳು ಗೊಬ್ಬರ ತಯಾರಿಸೋದು, ಆಮೇಲೆ ಸಾವಯವದ ಬಗ್ಗೆ ಒಂದ್ ಸ್ವಲ್ಪ ಇದು ಮಾಡ್ಕೊಂತ
ಹ್ಮ್ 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 ಇವಾಗ ಟ್ರೈನಿಂಗ್ ನ ನೀವು ಇಲ್ಲೇ ಬಂದ್ ತಗೋತಾ ಇದ್ರ, ಮೈಸೂರ್ಗೆ ಬಂದು ಬಂದು ತಗೋತಾ ಇದ್ರ?
ಮೈಸೂರಿಗೆ ಬರ್ತಿದ್ರು ಮೇಡಮ್. ಆಮೇಲೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ನಮ್ಗೆ ಧಾರವಾಡ ಕರಿತಿದ್ರು, KVK Hanumanmatti, ಆಮೇಲೆ ದಾವಣಗೆರೆ, ಬಾಳ ಕಡೆ ಹೋಗಿದ್ದಾರೆ ಮೇಡಮ್.
ಹ್ಮ್ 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 ನೀವು ಟ್ರೈನಿಂಗ್ ನೀವು 14 ಜನ ಹೋಗ್ತಾ ಇದ್ರ ಅಥವಾ?
ಇಲ್ಲ ಮೇಡಮ್, ಸಂಘದಲ್ಲಿ ಒಂದ್ ಟ್ರೈನಿಂಗ್ ಇಬ್ರು ಹೋದ್ರ ಮತ್ತೊಂದ್ ಅಂದ್ರ ಅವ್ರ ಫ್ಯಾಮಿಲಿ ಒಳಗ ಪ್ರಾಬ್ಲಮ್ ಇರತ್ತೆ, ಮಕ್ಕಳನ್ನ ಮೇಂಟೆನ್ಸ್ ಮಾಡ್ಬೇಕು, ಗಂಡ ಅತ್ತೆ ಮಾವ ಇರ್ತಾರೆ.
ಹ್ಮ್ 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 ಹ್ಮ್
ಹಂಗಾಗಿ ನಾವು ಪ್ರತಿ ಮೀಟಿಂಗಿಗೆ ಒಬ್ರು ಇಬ್ರು ಹೋಗ್ತೇವೆ.
ಹಾ, ನೀವ್ ಇವಾಗ ಯೋಜನೆ ಮಾಡ್ಬೇಕು ಅಂತ ಯಾರ್ಯಾರು ಡಿಸೈಡ್ ಮಾಡ್ತೀರಾ?
ನಾವು 5 ಜನ ಬೀಜ ಬ್ಯಾಂಕ್ ಅನ್ನ ನೋಡ್ಕೊಂತಾ ಇದೇವೆ ಮೇಡಮ್.
ಹ್ಮ್ ಹ್ಮ್
ಎಲ್ಲಾರು ಇರ್ತೀವ್ರಿ 14 ಜನನು. ಪ್ರತಿ ಮೊದಲನೇ 1ನೇ ತಾರೀಕು, ಆಮೇಲೆ 15ನೇ ತಾರೀಕು ನಾವು ಮೀಟಿಂಗ್ ಮಾಡ್ತೇವೆ.
ಹ್ಮ್ ಹ್ಮ್
ಅವಾಗ ಮೀಟಿಂಗ್ ಮಾಡಿದಾಗ ನಾವು ನಮ್ ಸಹಜ ಸಮೃದ್ಧದಿಂದ ಸಲಹೆಗಳನ್ನ ತಗೊಂತೇವ್ ಮೇಡಮ್.
ಹ್ಮ್
ನಮಗೂ ಅಷ್ಟೊಂದು ತಿಳುವಳಿಕೆ ಇಲ್ಲ ಅಲ್ರಿ, ಮುಂದ ಹೋಗ್ಬೇಕು, ಏನ್ ಮಾಡ್ಬೇಕು, ಯಾವ ತರ ಅಂತ ಅಷ್ಟೊಂದು ಜ್ಞಾನ ನಮ್ಮ ಹತ್ರ ಇಲ್ಲ ಮೇಡಮ್, ಹಳ್ಳಿ ಹೆಣ್ಮಕ್ಳಾಗಿರೋದ್ರಿಂದ.
ಹ್ಮ್ ಹ್ಮ್ ಸಹಜ ಸಮೃದ್ಧದವರಿಂದನೂ ನೀವು
ಪ್ರತಿಯೊಂದು ಸಲಹೆಯನ್ನು ಪಡ್ಕೊಂತೇವ್ ನಾವು.
ಹ್ಮ್ ಹ್ಮ್ ಏನೇನ್ ಮಾಡ್ಬೇಕು ಅಂತ ಯೋಜನೆನ, ಎಷ್ಟೆಷ್ಟು ದುಡ್ಡು ಬೇಕಾಗತ್ತೆ ಅದಕ್ಕೆ, ಯಾರ್ಯಾರಿಗೆ ಅದು ಬೆನಿಫಿಟ್ ಆಗತ್ತೆ ಅಂತ ಎಲ್ಲಾನು ನೋಡ್ಕೊಂಡು ಆಮೇಲೆ ಯೋಜನೆನ ಸ್ಟಾರ್ಟ್ ಮಾಡ್ತೀರಾ.
ಪಡ್ಕೊಂಡು ಮುಂದ ಹೆಜ್ಜೆಯನ್ನ ಪ್ರತಿಯೊಂದು
ನೀವು ಯೋಜನೆನ ಸ್ಟಾರ್ಟ್ ಮಾಡಿದ್ರಲ್ಲ, ನಿಮ್ಗೆ ಏನೇನ್ ಸವಾಲು, ಅಂದ್ರೆ ಏನು ಕಷ್ಟ ಅಂತ ಅನ್ಸ್ತು? ಇವಾಗ ಎಷ್ಟೊಂದ್ ಜನ ಸ್ಟಾರ್ಟ್ ಮಾಡೋದ್ ಮಾಡ್ಬಿಡ್ತಾರ, ಆಮೇಲೆ ಅಯ್ಯೋ ಇದನ್ ಮಾಡ್ಲೇಬಾರ್ದಾಗಿತ್ತು ಅಂತ ಅನ್ಕೊಂಡು ನಿಲ್ಸ್ಬಿಡೋಣ ಅನ್ನೋ ಸ್ಥಿತಿ ಎಲ್ಲ ಬರುತ್ತೆ.
ಆ ಪರಿಸ್ಥಿತಿನೂ ಬಂದತ್ರಿ ಮೇಡಮ್. ನಾವು 2019ರಲ್ಲಿ ನಮ್ ಸರ್ ಬೀಜದ ಬಗ್ಗೆ ನಮಗ ಜ್ಞಾನವನ್ನು ನೀಡಿದಾಗ ನಾವು ಬೀಜ ಬ್ಯಾಂಕ್ ಅನ್ನ ಮಾಡ್ಬೇಕಂತ ನಮ್ಮ ಭಾಗದಲ್ಲಿ ಸುಮಾರು ಸಾವಿರಾರು ಹೆಕ್ಟರ್ ಮೆಕ್ಕೆಜೋಳ ಆಮೇಲೆ ಹತ್ತಿ ಭತ್ತ ಬೆಳಿತಿದ್ರು ಮೇಡಮ್.
ಹ್ಮ್ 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 ಹ್ಮ್
ನಾವು ಸಿರಿಧಾನ್ಯನ ವಾಪಸ್ ತರದ ಒಂದು ದೊಡ್ಡ ಸವಾಲಾಗಿತ್ತು ನಮ್ಗ. ಆದ್ರ ಮೊದಲು ಮೊದಲು ಸಾಮೆ ರಾಗಿಯನ್ನು ಬೆಳಿತಿದ್ರು ನಾವು ಚಿಕ್ಕವರಿದ್ದಾಗ ಬೆಳಿತಿದ್ರು.
ಹ್ಮ್ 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 ಹ್ಮ್
ಅದನ್ನ ನಮ್ಮ ಪಶುಗಳಿಗೆ ಆಮೇಲೆ ಎಮ್ಮೆಗಳಿಗೆ ಆಹಾರವಾಗಿ ಕೊಡ್ತಿದ್ರು ಮೇಡಮ್.
ಹ್ಮ್ ಹ್ಮ್
ಅದು ಮಳೆಗೆ ಸಿಗ್ತೈತಿ ಅಂತ ಅದನ್ನ ನಿಲ್ಲಿಸ್ಬಿಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಅವ್ರಿಗೆ ಒಂದೇ ಕ್ರಾಪ್ ಅಂದ್ರ ಮೇನ್ ಆಗಿ ಈ ಕಡೆ ಮಾಲ್ ಹೋಗ್ಬೇಕು, ಈ ಕಡೆ ದುಡ್ಡು ಬರ್ಬೇಕ.
ಹ್ಮ್
ಅವ್ರು ಕಮರ್ಷಿಯಲ್ ಆಗಿ ಯೋಚನೆ ಮಾಡಕ, ರೈತರು ಕಮರ್ಷಿಯಲ್ ಆಗಿ ಯೋಚನೆ ಮಾಡಕತ್ತಾರ ಮೇಡಮ್.
ಹೌದು. ಹ್ಮ್ ಹ್ಮ್
ಆ ಸಂದರ್ಭದೊಳಗ ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕ ಅನ್ನೋದು ಒಂದು ದೊಡ್ಡ ಸವಾಲ್ ಆತ್ರಿ.
ಹ್ಮ್ ಹ್ಮ್
ಅವಾಗ ನಾವು ಒಂದ್ 5-10 ಜನನ ಒಂದ್ ಊರಿಗೆ ಒಂದ್ 10 ಜನನ ಇದು ಮಾಡಿದ್ರು.
ಹ್ಮ್
ಮಾಡ್ಕೊಂಡು ಅವ್ರಿಗೆ ಒಂದೊಂದ್ ಎಕರೆ ಬೀಜಗಳನ್ನ ಬಿತ್ತಾಕ ಅವ್ರಿಗೆ ಇದು ಕನ್ವಿನ್ಸ್ ಮಾಡ್ಕೊಂಡು ಒಂದೊಂದ್ ಎಕರೆ ಬೀಜ ಕೊಟ್ಟಿದ್ರು ಅವ್ರಿಗೆ.
ನೀವೇ ಫ್ರೀಯಾಗಿ ಕೊಟ್ಟು ನೀವು ಬೆಳೆದ್ಬಿಟ್ಟು ವಾಪಸ್ ಕೊಡಿ ಅಂತ ಹೇಳಿದ್ರಿ.
ಫ್ರೀ ಆಗಿ ಕೊಟ್ಟಿದ್ರು ಮೇಡಮ್ ಆ ವರ್ಷ. ಹಾ
ಆವಾಗ ಇದಾಯ್ತು. ಆಮೇಲೆ ನೀವು ಮಿಲ್ಲೆಲ್ಲ ಓಪನ್ ಮಾಡಿದಾಗ ಕರೆಂಟ್ ಬರೋದು, ಅಂದ್ರೆ ಆ ಕನೆಕ್ಷನ್ ತಗೊಳ್ಳೋದೇ ಕಷ್ಟ ಆಯ್ತು ಅಂತ ಹೇಳಿದೀರಾ.
ಹೌದ್
ಆ ಟೈಮಲ್ಲಿ ಏನಕ್ಕಾದ್ರೂ ಇದನ್ನೆಲ್ಲ ಮಾಡಿದ್ವೋ ಅನ್ನಂಗೆ ಇತ್ತ ನಿಮ್ ಸ್ಥಿತಿ?
ಐತ್ರಿ ಮೇಡಮ್. ಅಂದ್ರ ನಾನು 14 ಜನ ಹೆಣ್ಮಕ್ಳು ಕಟ್ಕೊಂಡು ಬ್ಯಾಂಕಿಗೆ, ಅಂದ್ರ ಕೊರೋನಾ ಒಂದ್ ಬಂತ್ರ ಆ ಸಂದರ್ಭದೊಳಗ ಫಸ್ಟ್ನೇ ಅಲೆ ಬಂದಾಗ ನಾವು ಬ್ಯಾಂಕಿಗೆ ತಿರ್ಗಾಡಿದ್ರು.
ಹ್ಮ್ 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 ಹ್ಮ್
ಬ್ಯಾಂಕಿಗೆ ಹೋದಾಗ ಬ್ಯಾಂಕಿನ ಮ್ಯಾನೇಜರ್ ಮತ್ ಸಂಘ ಅಂದ ಕೂಡ್ಲೆ ಅವ್ರು ಅವಾಗ ನೆಗ್ಲೆಕ್ಟ್ ಮಾಡ್ತಿದ್ರು ಮೇಡಮ್. ಯಾರು ಈ ತರ ಬಿಸ್ನೆಸ್ ಮಾಡೋರು ಯಾರು ಇದ್ದಿದ್ದಿಲ್ರಿ.
ಹ್ಮ್ ಹ್ಮ್ ಹ್ಮ್
ಅವರು ಸಂಘದ ವ್ಯವಹಾರ ಸರಿಯಾಗಿ ಬೇರೆದವ್ರು ನಡೆಸ್ತಿದ್ದಕ್ಕ ಸಂಘದ ದುಡ್ಡು ಕೊಡ್ಲಿಕ್ಕೆ ಒಂದ್ ಸ್ವಲ್ಪ ಹಿಂದ್ ಮುಂದ್ ಮಾಡಿದ್ರು ಆ ಸಂದರ್ಭದೊಳಗ.
ಹ್ಮ್ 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 ಹ್ಮ್
ಇಲ್ಲ ನಾವ್ ಸಂಘಕ್ಕಂದ್ರ ಸಾಲ ಕೊಡಾಕ ಮುಂದ್ ಬರಲ್ಲ, ಸಂಘದವ್ರು ಸರಿಯಾಗಿ ಕೊಡಂಗಲ್ಲ ಅಂತ ಹೇಳಿದ್ರು. ಒಂದ್ 2 ತಿಂಗಳ ನಾವು ಬ್ಯಾಂಕಿಗೆ ಅಲೆದಾಡ್ತಿವ್ರಿ ಮೇಡಮ್.
ಹಾ ಹಾ ಹಾ
ಆಮೇಲೆ ನಾವು ರಾಜಕೀಯ ಹತ್ರನು ಹೋದ್ವಿ, ಹೋಗಿ ಸಹಾಯ ಹಸ್ತವನ್ನು ಬೇಡಿದ್ರು ಮೇಡಮ್.
ಹ್ಮ್ ಹ್ಮ್
ನಾವು ಮಹಿಳೆಯರು ಮಾಡ್ತಾ ಇದೀವಿ, ನಮ್ಗ ಎಲೆಕ್ಟ್ರಿಕ್ TC ಅನ್ನ ಒಂದ್ ಫ್ರೀ ಆಗಿ ಮಾಡ್ಕೊಡ್ರಿ ಅಂತ ಕೇಳ್ಕೊಂಡ್ರು.
ಹ್ಮ್
ಆಗ್ಲಿಲ್ಲ, ಅವ್ರ ಕಡೆಯಿಂದನೂ ಆಗ್ಲಿಲ್ಲ. ಆಮೇಲೆ ನಾವು ಲೋನ್ ಮಾಡಿ ಸೆಲ್ಕೋ ಫೌಂಡೇಶನ್ ಅವ್ರಿಗೆ ಒಂದ್ ಇದು ಮಾಡಿದ್ರು.
ಹ್ಮ್
ಅವರು ಸೋಲಾರ್ ಹಾಕೊಟ್ರು ಮೇಡಮ್. 3 ಮಿಷನ್ ಅಂದ್ರೆ 5 HP 3 mission ಸುಮಾರು 8,80,000 ರೂಪಾಯಿದ ಅದ ಖರ್ಚು ಬರ್ತಿದ್ರು.
ಹ್ಮ್ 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 ಹ್ಮ್
ಅಂತದನ್ನ ನಮ್ ಕಡೆಯಿಂದ 10% ದುಡ್ಡನ್ನ ಕಟ್ಟಿಸ್ಕೊಂಡು ಅವ್ರು ನಮ್ಗ್ ಸೋಲಾರ್ ಸಪೋರ್ಟ್ ಮಾಡ್ಕೊಟ್ಟಾರ ಮೇಡಮ್, ಸೆಲ್ಕೋ ಫೌಂಡೇಶನ್ ಅವರು.
ಹಾ ಹ್ಮ್ ಹ್ಮ್
ಆಮೇಲೆ ನಾವ್ ಒಂದ್ 2 ಲಕ್ಷ ಲೋನ್ ಮಾಡಿ ಕರೆಂಟ್ ತಗೊಂಡಿವ್ರಿ ಮೇಡಮ್.
ತಗೊಂಡ್ರಿ.
ತಗೊಂಡ್ವಿ. ಆಮೇಲೆ ನಮ್ಮ ಕ್ರಾಫ್ಟ್ಸ್ ಫಾರ್ HD ಇಂದ ಒಂದ್ 2 ಲಕ್ಷ ರೂಪಾಯಿ ನಮಗ ಸಹಾಯಧನವನ್ನು ಕೊಟ್ರು ಮೇಡಮ್.
ಹ್ಮ್ ಸಿಕ್ತು. ಇವಾಗ ನೀವು ಈ ಯೋಜನೆನ ಎಲ್ಲ ಸ್ಟಾರ್ಟ್ ಮಾಡಾದ್ಮೇಲೆ ಎಷ್ಟು ತಿಂಗಳು ಅಥವಾ ವರ್ಷ ಆದ್ಮೇಲೆ ಸಕ್ಸಸ್ ಆಯ್ತು ಅಂತ ಅನ್ಸ್ತು ನಿಮ್ಗೆ?
3 ವರ್ಷ ಮೇಡಮ್.
3 ವರ್ಷ.
ನಮ್ದು ಇದು 6ನೇ ವರ್ಷದ ಪ್ರತಿಫಲ ಮೇಡಮ್.
ಓ ಹೌದಾ? ಹಾ.
6 ವರ್ಷ ಆಯ್ತ್ರಿ ನಾವ್ ಸಂಘ ಸ್ಟಾರ್ಟ್ ಮಾಡಿ 2018ರಲ್ಲಿ ಸ್ಟಾರ್ಟ್ ಮಾಡಿರೋದು.
ಹ್ಮ್ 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 ಹ್ಮ್
ನಾವ್ ಅದರಿಂದ ಪ್ರತಿಫಲ ತಗೊಂಡಿರೋದೇ ಒಂದೆರಡು ಅವಾರ್ಡ್ ಬಂದಿದಾವ ಮೇಡಮ್.
ಹ್ಮ್
ಒಂದು ಚೇಂಜ್ ಮೇಕರ್ ಅಂತ, ಡೆಕ್ಕನ್ ಹಾಲ್ಡ್ ಚೇಂಜ್ ಮೇಕರ್ ಅಂತ 2023ರಲ್ಲಿ ಕೊಟ್ರು.
ಚೈನ್ ಮೇಕರ್. ಹಾ. ಹ್ಮ್
ಆಮೇಲೆ 2023ರಲ್ಲೇ ಒಂದು ಇದು ಈ ವರ್ಷ ಬಂದಿದೆ ಮೇಡಮ್.
EquatorInitiative Award ಅಂತ ಈ ವರ್ಷ ಬಂದಿರೋದು.
ಈ ವರ್ಷ ಬಂದಿದೆ 25.
ಹ್ಮ್ ಹಾ
ಅದು 23ರಲ್ಲಿ ಒಂದು ಬೋಧಿವರ್ಧನ ಅಂತ ಒಂದು ಅವಾರ್ಡ್ ಬೆಂಗಳೂರಲ್ಲಿ ಕೊಟ್ರು, ಅದು ಪರ್ಸನಲ್ ಆಗಿ.
ಹಾ ಹ್ಮ್ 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 ಹ್ಮ್
ಆಮೇಲೆ ಒಂದು ಇಲ್ಲಿ ನಮ್ಮ ಮಂಡ್ಯದ ಒಂದು ಅದೊಂದು ಅವಾರ್ಡ್ ಕೊಟ್ಟಿದ್ದಾರೆ ಮೇಡಮ್.
ಅವಾರ್ಡ್. ನಿಮ್ಗೆ ಇವಾಗ Equator Initiative Award ಬಂದಿದೆ, ಬಂತು ಅಂತ ಕೇಳಿದಾಗ ಎಷ್ಟು ಖುಷಿ ಆಯ್ತು ನಿಮ್ಗೆ?
ಬಹಳ ಖುಷಿ ಆಯ್ತ್ರಿ ಮೇಡಮ್.
ನೀವ್ ಮಾಡಿದ ಕೆಲ್ಸಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತ ಅನ್ಸ್ತು.
ಪ್ರತಿಫಲ ಅನಿಸ್ತು ಮೇಡಮ್.
ನೀವ್ ಏನ್ ಮಾಡಿದ್ರಿ, ಮೈನ್ ಆಗಿ ಏನ್ ಮಾಡಿದ್ರಿ ಅಂತ ಅದು ಕೊಟ್ಟಿದ್ದು EquatorInitiative Award?
ನಾವು ದೇಸಿ ಬೀಜ ಸಂರಕ್ಷಣೆಯನ್ನ ಮಾಡ್ತಾ ಇರೋದ್ರಿ ಮೇಡಮ್.
ಬೀಜ ಎಲ್ಲ ಸಂರಕ್ಷಣೆ ಮಾಡಿ ಪರಿಸರ ಉಳಿಸ್ತಾ ಇದ್ದೀರಾ ಅಂತ ನಿಮ್ಗೆ ಅವಾರ್ಡ್ ಕೊಟ್ಟಿದ್ದು.
ಸಂರಕ್ಷಣೆ.
ಅಂದ್ರೆ ನಿಮ್ಗೆ ಅದು ಅವಾರ್ಡ್ ಸಿಕ್ಕಿದ ತಕ್ಷಣ ಇನ್ನೂ ಜಾಸ್ತಿ ಕೆಲಸ ಮಾಡ್ಬೇಕು ಅಂತ.
ಹೌದ್ರಿ, ಜವಾಬ್ದಾರಿ ಹೆಚ್ಚಾಗೈತ್ರಿ ಮೇಡಮ್. ಅಂದ್ರ ಅದ ಅವಾರ್ಡ್ ಅಂದ್ ಕೂಡ್ಲೆ ತಗೊಂಡು ನಾವ್ ಮನ್ಯಾಗ ಕುಂತ್ರ, ಈ ಅವಾರ್ಡ್ ಇಲ್ಲ ಅಂದ್ರ ಹೇಗೋ ನಡಿತೈತ್ರಿ. ಈಗ ಒಂದ್ ಇಂಟರ್ನ್ಯಾಷನಲ್ ಅವಾರ್ಡ್ ತಗೊಂಡು ನಾವ್ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡೋದಾಗ್ಲಿ, ಆಮೇಲೆ ನಾವ್ ಜವಾಬ್ದಾರಿ ಬಿಟ್ಟು ಕೆಲಸ ಮಾಡೋದಾಗ್ಲಿ ಅಂದ್ರ ನಮ್ಮ ಹೆಸರಿಗೆ ಬೆಲೆ ಇರೋದಿಲ್ಲ ಮೇಡಮ್. ಈಗ 6 ವರ್ಷದಿಂದ ನಮ್ ಸಂಘನ ಬಳಸ್ಕೊಂತ ಬಂದೇವ್ರಿ ನಾವು.
ಸೊ ನಿಮ್ಗೆ ಅವಾರ್ಡ್ ಬಂದಾದ್ಮೇಲೆ ಜವಾಬ್ದಾರಿ ಇನ್ನೂ ಜಾಸ್ತಿ ಆಯ್ತು, ಮಾಡ್ಬೇಕು, ನಾವ್ ಮಾಡ್ಲೇಬೇಕು ಇನ್ನೂ ಏನಾದ್ರು.
ಹೌದ್ ಹೌದ್.
ನಿಮ್ದು ಮುಂದಿನ ಯೋಜನೆಗಳು ಏನೇನಿದೆ?
ಮುಂದಿನ ಯೋಚನೆ ಅಂದ್ರ ನಾವು ನಮ್ಮ ಸಮುದಾಯ ಬೀಜ ಬ್ಯಾಂಕ್ ಅನ್ನ ಇನ್ನೊಂದ್ ಸ್ವಲ್ಪ ಗಟ್ಟಿಯಾಗಿ ಮಾಡ್ಬೇಕಂತ ಹೇಳ್ರಿ ಮೇಡಮ್.
ಹ್ಮ್
ಇನ್ನು ಹೆಚ್ಚಿಗೆ ನಾವು ಬೀಜ ಸಂರಕ್ಷಣೆಯನ್ನ ಮಾಡ್ಬೇಕು.
ಹ್ಮ್
ಆಮೇಲೆ ನಮ್ಮ ಸಂಘದ ಮಹಿಳೆಯರನ್ನ ಒಂದು ಭದ್ರತೆ, ಅವ್ರಿಗೆ ಭದ್ರತೆಯನ್ನು ಕೊಡ್ಬೇಕು ಅನ್ನೋದೊಂದು ನನ್ನ ಉದ್ದೇಶ.
ಹ್ಮ್ ಹ್ಮ್
ಆಮೇಲೆ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡ್ಬೇಕು ಅನ್ಕೊಂಡಿದಾರೆ ಮೇಡಮ್.
ಹ್ಮ್
ಮಹಿಳೆಯರದೇ ಒಂದು ಕೋಆಪರೇಟಿವ್ ಸೊಸೈಟಿ ಮಾಡ್ಕೋಬೇಕಂತ ಹೇಳಂದು ಮಾತನಾಡ್ತಾರೆ.
ಹ್ಮ್
ಇನ್ನು ಹೆಚ್ಚಿಗೆ ನಾವು ಕೆಲಸವನ್ನ ಮಾಡ್ಬೇಕ ಅಂತ.
ಹ್ಮ್. ಇವಾಗ ನೀವ್ ಹೇಳಿದ್ರಿ, ನೀವ್ ಸಂಘ ಓಪನ್ ಮಾಡಿದಾಗ ನಿಮ್ಗೆ ಸಂಘದ ಬಗ್ಗೆ ಏನು ಗೊತ್ತಿರ್ಲಿಲ್ಲ ಅಂತ.
ಏನು ಗೊತ್ತಿಲ್ಲ.
ಅಂತವ್ರು ನೀವು ಅವಾರ್ಡ್ ತಗೊಂಡಿದ್ದೀರಾ. ಇವಾಗ ನೀವು ಬೇರೆ ಮಹಿಳೆಯರ್ಗೆ ಅಥವಾ ಏನು ಕೈಲಾಗದೇ ಇಲ್ಲ ಅಂತ ಕೂತ್ಬಿಟ್ಟಿರ್ತಾರೆ, ಅಂತ ಮಹಿಳೆಯರ್ಗೆ ನೀವು ಏನ್ ಹೇಳ್ತೀರಾ?
ನಾನ್ ಪ್ರತಿಯೊಬ್ಬರಿಗೆ ಹೇಳ್ತೇನ್ರಿ ಮೇಡಮ್. ನಾನು NRLM ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೇನ್ರಿ.
ಹ್ಮ್
ನಾ ಪ್ರತಿಯೊಂದ್ ಮೀಟಿಂಗಿಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಎಲ್ಲಾ ಹೆಣ್ಮಕ್ಳಿಗೆ ಹೇಳ್ತೇನ್ರಿ ನಾನ್, ನೀವು ಹೊರಗ್ ಬರ್ರಿ, ಹೊರಗ್ ಬರ್ರಿ, ನೀವು ಸ್ವಂತ ಉದ್ಯೋಗ ಮಾಡ್ಕೊಡ್ರಿ ಅಂತ.
ಹ್ಮ್ ಹ್ಮ್.
ಈಗ ಜೀವನ ಸಾಗ್ಸೋದ್ ಬಾಳ ಕಷ್ಟ ಐತ್ರಿ ಮೇಡಮ್.
ಹೌದು. ಹ್ಮ್
ಹಂಗಾಗಿ ನೀವು 4 ಅಕ್ಷರ ಕಲ್ಕೊ, SLC PUC ಓದಿರ್ತಾರ್ರಿ.
ಹ್ಮ್
ಅವ್ರಿಗೆ ಸಂಘ ಅಂದ್ರ ಅವ್ರಿಗೆ ಅಲರ್ಜಿ ಮೇಡಮ್. ಸಂಘಕ್ ಬರ್ಬೇಕು, 4 ಜನ ಹೆಣ್ಮಕ್ಳ ಜೊತೆ ಮಾತಾಡ್ಬೇಕು, ನಾವೇನೋ ಒಂದ್ ಮಾಡ್ಬೇಕು ಅನ್ನೋದು ಅವ್ರ ತಲೆಯೊಳಗ ಇರಂಗಿಲ್ರಿ ಮೇಡಮ್.
ಹ್ಮ್ ಹ್ಮ್.
ನಾ ಪ್ರತಿಯೊಬ್ಬರಿಗೆ ಹೇಳ್ತೇನ್ರಿ, ನೀವು ಮುಂದ್ ಬರ್ರಿ, ನೀವು ಮುಂದ್ ಬರ್ರಿ, ಏನೋ ಒಂದ್ ಸಾಧನೆ ಮಾಡ್ರಿ. ನಾವು ಒಮ್ಮೆ ಹುಟ್ಟು ಬಿಟ್ಟಿರ್ತೇವ್ರಿ ಜೀವನದೊಳಗ, ನಾವ್ ಏನಾದ್ರೂ ಮಾಡಿ ಸಮಾಜಕ್ಕೆ ಏನಾದ್ರೂ ಕೊಟ್ಟು ಹೋಗ್ಬೇಕಂತ ಪ್ರತಿಯೊಬ್ಬರಿಗೆ ಹೇಳ್ತೇನ್ರಿ.
ಹೌದು ಹೌದು ಹೌದು. ಮಹಿಳೆಯರು ಮುಂದೆ ಬರ್ಬೇಕು ಅಂತ ನೀವ್ ಹೇಳ್ತೀರಾ. ಸುಮ್ನೆ ಕೂತಿದ್ರೆ ಏನೂ ಆಗಲ್ಲ.
ಆಗಲ್ರಿ ಮೇಡಮ್.
ಇವಾಗ ನೀವೇ ಅದನ್ನ ನೋಡಿದೀರಾ, ಸುಮ್ನೆ ಕೂತಾಗ.
ಹೌದ್ರಿ, ನಾನು ಸವಾಲು ಅನುಭವಿಸ್ತೇನ್ರಿ ಮೇಡಮ್.
ಹ್ಮ್
ನಾನು 30 ವರ್ಷ ಮನಿ ಹಿಡ್ಕೊಂಡು ಹೌಸ್ ವೈಫ್ ಆಗಿ ಕೆಲಸ ಮಾಡ್ಯಾರ.
ಹ್ಮ್
ಅಂದ್ರ ರೈತ ಕುಟುಂಬ ಅಲ್ರಿ ಮೇಡಮ್.
ಹ್ಮ್ ಹ್ಮ್
ನಮ್ಮ ಮನೆಗೆ ಬರುವಂತ ಕೆಲಸಗಾರರಿಗೆ ಅಡಿಗೆ ಮಾಡೋದು, ಅವ್ರಿಗೆ ನೀಡೋದು, ಹೊಲ ಕಟ್ಟೋದು, ಅದ್ರೊಳಗ ನನ್ ಜೀವನ ಹೋಗ್ಬಿಡ್ತ್ರಿ ಮೇಡಮ್.
ಹ್ಮ್
ನಾನು ಅವಕಾಶ ಹುಡುಕ್ತಿದ್ರ, ಆದ್ರ ನಮ್ಮ ಮನಿಯೊಳಗ ಅದಕ್ಕೆ ಆಸ್ಪದ ಇದ್ದಿದ್ದಿಲ್ರಿ ಮೇಡಮ್.
ಹ್ಮ್
ಆ ಸಂದರ್ಭದೊಳಗ ನಾನು ಡಿಗ್ರಿ ಮಾಡಿದ್ದೆ, ನಾನು ಹೈಸ್ಕೂಲ್ ಓದಬೇಕಾರ ನಾನು ಏನಾದ್ರೂ ಮಾಡ್ಬೇಕು, ನಾನು ನಮ್ಮ ಜನಕ್ಕೆ ಏನೋ ಒಂದ್ ಒಳ್ಳೇದ್ ಮಾಡ್ಬೇಕಂತ ನನ್ ಮನ್ಸು ಹೇಳ್ತಿತ್ತು.
ಹ್ಮ್ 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 ಹ್ಮ್
ಅಂತ ಸಂದರ್ಭದೊಳಗ ಅವಕಾಶ ಸಿಗ್ಲಿಲ್ರಿ ಮೇಡಮ್. ಆದ್ರ ಅದ ಅವಕಾಶ ಸಿಕ್ಕಿರೋದು 2018ರಲ್ಲಿ ನಮ್ಮ ಸಹಜ ಸಮೃದ್ಧದಿಂದ. ಸಹಜ ಸಮೃದ್ಧಕ್ಕೆ ಕಾಲಿಟ್ಟ ಮೇಲೆ ನಾನು ಸೋಲ್ ಅನ್ನೋದೇ ಇಲ್ರಿ ಮೇಡಮ್.
ಹ್ಮ್ ಹ್ಮ್ ನೀವ್ ಇವಾಗ ಅನ್ಸ್ತಾ ಇದೆಯಾ ತುಂಬಾ ಲೇಟ್ ಆಗಿ ಸ್ಟಾರ್ಟ್ ಮಾಡ್ಬಿಟ್ಟೆ ನಾನು, ಬೇಗ ಇನ್ನೂ ಬೇಗ.
ಪ್ರತಿಯೊಂದ್ ಇದ್ರಲ್ಲಿ ನಾ ಗೆಲುವು ಕಂಡ್ಕೊಂತ ಬಂದ. ಅವಾಗ ಅವಕಾಶ ಇದ್ದಿದ್ದಿಲ್ರಿ ಮೇಡಮ್, ನಮ್ಮನ್ನ ಗುರುತಿಸೋರ ಯಾರು ಇದ್ದಿದ್ದಿಲ್ರಿ, ನಮಗ್ ಸ್ಪಂದನೆ ಮಾಡೋರ್ ಯಾರು ಇದ್ದಿದ್ದಿಲ್ರಿ. ಹಂಗಾಗಿ ನಾವ್ ಈ ಸಹಜ ಸಮೃದ್ಧಕ್ಕೆ ಸೇರ್ಕೊಂಡಿಂದ ಪ್ರತಿಯೊಂದ್ರಿ ನಾವು ಹೊರಗು ನಾವ್ ಹುಬ್ಳಿಗ್ ಬಂದಾರಲ್ರಿ ಮೇಡಮ್, ಹುಬ್ಳಿಗ್ ಒಬ್ರೇ ಬರ್ತಿದ್ದಿಲ್ರಿ. ಅಂತದ್ ಈಗ ದೆಹಲಿ, ಚೆನ್ನೈ, ಮೈಸೂರು ಪ್ರತಿ ತಿಂಗಳ ಮೈಸೂರಿಗೆ ಬಂದು ನಾವ್ ಮೇಳ ಲಕ್ಷ 1.5 ಲಕ್ಷ ರೂಪಾಯಿ ವ್ಯಾಪಾರ ಮಾಡ್ಕೊಂಡ್ ಹೋಗ್ಬೇಕಂದ್ರ ಅದಕ್ಕ ಸಹಜ ಸಮೃದ್ಧನ ಕಾರಣ.
ಕಾರಣ.
ಪ್ರತಿಯೊಂದು ಅವ್ರ ಕಲ್ಸ್ಯಾರ ನಮ್ಗೆ ಧೈರ್ಯ ಆಗ್ಲಿ, ಆಮೇಲೆ ಪ್ರತಿಯೊಂದು ತರಬೇತಿಗಳು, ಮಾತನಾಡುವುದು, ಆಮೇಲೆ ನಾವ್ ಯಾವ ತರ ಲೆಕ್ಕಪತ್ರ, ಇನ್ನು ಲೆಕ್ಕಪತ್ರದೊಳಗ ಒಂದ್ ಸ್ವಲ್ಪ ಹಿಂದದ ಮೇಡಮ್, ಅದ್ರ ಟ್ರೈನಿಂಗ್ ಕೇಳ್ಕೊಂತ ಇದು ಮಾಡ್ಕೊಂತ ಹೊಂಟಾರ.
ಇವಾಗ ನಾವು ಮುಂದೆ ಬರ್ಬೇಕು ಅಂದ್ರೆ ಫ್ಯಾಮಿಲಿ ಸಪೋರ್ಟ್ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ?
ಸಪೋರ್ಟ್ ಬೇಕು.
ಯಾಕೆಂದ್ರೆ ಎಷ್ಟೋ ಜನ ಮಹಿಳೆಯರಿಗೆ ಪಾಪ ಈಚೆ ಬರಕ್ಕೆ ಬಿಡ್ತಿರಲ್ಲ ಅವರು. ಸೊ ಫ್ಯಾಮಿಲಿ ಸಪೋರ್ಟ್ ನ ಕೊಟ್ರೆ ಎಂತ ಮಹಿಳೆಯರಾದ್ರೂ ಮುಂದೆ ಬರ್ಬೋದು ಅಲ್ವಾ?
ಹೌದು ಹೌದು, ಬರ್ಬೋದು. ಹೌದು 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 ಹೌದು, ಫ್ಯಾಮಿಲಿ ಸಪೋರ್ಟ್, ಫ್ಯಾಮಿಲಿ ಸಪೋರ್ಟ್ ಬೇಕು.
ಪ್ರತಿಯೊಬ್ಬ ಮಹಿಳೆಯರಿಗೂ ಅದೇ ಬೇಕಾಗಿರೋದು. ಅವ್ರು ಮಾಡ್ತೀವಿ ಅನ್ನೋ ಒಂದ್ಛಲ, ಇನ್ನೊಂದು ಫ್ಯಾಮಿಲಿಯಿಂದ ಬರ್ಬೇಕು ಅಂತ.
ಈಗ ಮಾಡ್ತೀವಿ ಅಂದಾಗ ಈಗ ನಮ್ಮ ಉದಾಹರಣೆಗೆ ನಮ್ಮ ಹಸ್ಬೆಂಡ್ ತಗೊಂಡ್ರೆ ನೀನ್ ಹೋಗ್ಬೇಡ ಅಂತ ನಿಂತ್ರ ನಾನ್ ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಆಗಲ್ಲ ಮೇಡಮ್.
ಹೌದು.
ಅವ್ರ ಸಪೋರ್ಟ್ ಕೊಟ್ರಿಂದ ನಾನು ಇಷ್ಟೆಲ್ಲ ಮಾಡಕ ಸಾಧ್ಯ ಆಗೈತೆ ಮೇಡಮ್. ಪ್ರತಿಯೊಂದು ಹಂತದಲ್ಲಿ ನಾನ್ ಬೆನ್ ಹಿಂದ್ ನಿಂತಾರ.
ಮೇಡಮ್, ನೀವು ನಿಜವಾಗ್ಲೂ ಧೈರ್ಯವಾಗಿ ಇಷ್ಟೊಂದು ಮುನ್ನುಗ್ಗಿ ಕೆಲಸ ಮಾಡಿದೀರಾ, ಎಷ್ಟೊಂದು ಮಹಿಳೆಯರಿಗೆ ಪ್ರೇರಣೆ ಆಗಿದ್ದೀರಾ. ಜೊತೆಗೆ ಏನಂತಂದ್ರೆ ನೀವು ಒಳ್ಳೆ ಕೆಲಸ, ಪರಿಸರ ಸಂರಕ್ಷಣೆನ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಗೆ ಒಳ್ಳೇದಾಗ್ಲಿ ಮೇಡಮ್. ನಿಮ್ ಸಂಘ ಇನ್ನೂ ಹೆಚ್ಚಿನ ಮಟ್ಟಿಗೆ ಬೆಳೀಲಿ ಅಂತ ನಾನು ಎಲ್ಲರ ಮುಖಾಂತರ ನಾನು ಈ ವಿಡಿಯೋದಲ್ಲಿ ಕೇಳ್ತೀನಿ madam.
Thank you, thank
Thank you madam.
you, thank you.
Thank you madam. ಎಷ್ಟೋ ಮಹಿಳೆಯರು ತಮ್ಮ ಜೀವನದಲ್ಲಿ ಸಕ್ಸಸ್ ಆಗ್ಬೇಕು ಅಂತ ತುಂಬಾ ಕನ್ಸುಗಳನ್ನ ಇಟ್ಕೊಂಡಿರ್ತಾರೆ. ಎಕ್ಸಾಂಪಲ್, ಒಂದು ಟೈಲರಿಂಗ್ ಇಂದ ಹಿಡಿದು ಫ್ಯಾಷನ್ ಡಿಸೈನಿಂಗ್ ತನಕ, ಅಡ್ಗೆ ಕೇಟರಿಂಗ್ ಇಂದ ಹಿಡಿದು ಒಂದು ದೊಡ್ಡ ರೆಸ್ಟೋರೆಂಟ್ ತನಕ. ಆದ್ರೆ ಅವ್ರ ಜೀವನದಲ್ಲಿ ಆ ಕನ್ಸುಗಳನ್ನ ನನ್ಸ್ ಮಾಡ್ಕೊಳಕ್ಕೆ ಸಾಧ್ಯನೇ ಆಗ್ತಾ ಇರಲ್ಲ. ದಯವಿಟ್ಟು ನಿಮ್ ಕನ್ಸುಗಳನ್ನ ಅಲ್ಲೇ ನಿಲ್ಸ್ಬಿಡ್ಬೇಡಿ. ನಿಮ್ಗೆ ಏನೇನ್ ಸವಾಲ್ ಎದುರಾಗ್ತಿದೆ ಅಂತ ಒಂದು ಲಿಸ್ಟ್ ಮಾಡ್ಕೊಂಡು ಆ ಸವಾಲಿಗೆ ತಕ್ಕಂತೆ ನಿಮ್ ಜೀವನನ ಚೇಂಜ್ ಮಾಡ್ಕೊಳಕ್ ಟ್ರೈ ಮಾಡಿ. ಬೀಬಿ ಜಾನ್ ಅಂತ ಸಾವಿರಾರು ಮಹಿಳೆಯರು ನಮ್ ದೇಶಕ್ಕೆ ಕೀರ್ತಿ ತರ್ಲಿ ಅಂತ ಕೇಳ್ಕೊತಾ ನಾನು ಈ ವ್ಲಾಗ್ ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಹೆಲ್ದಿ ಟಾಪಿಕ್ ಜೊತೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Bye friends.